Hi friends, welcome back to Prakruthi Halli Vlogs. Friends, ನಾವು ಬೆಳಗ್ಗೆ ಹೂ ಕೊಯ್ಯುವಾಗ ನಾನೇನೋ ನೋಡಿದೆ, ಅದಕ್ಕೆ ನಿಮಗೆ ತೋರಿಸೋಣ ಅಂತ. ನೋಡಿ, ಕಾಯಿ ಕಳ್ಳ ಅಂತಾರೆ ಇದನ್ನು. ನೋಡಿ, ಆಕಾಶ ನೋಡಿಕೊಂಡು ಬಾಯಿ ಕಳ್ಕೊಂಡಿದೆ ನೋಡಿ ಅದು. ನೋಡಿ, ನಾವು ಹತ್ರ ಹೋದಕ್ಕೂ ಓಡತ್ತೆ ನೋಡಿ. ಅದು ಸೇಮ್ ಹಾವು ಥರ ಇದೆ ಅದ್ರ ಬಾಲ ನೋಡಿ. ಖಾಲಿ ಬಾಲ ನೋಡುವಾಗ ಹಾವು ಅಂತ ಅಂದ್ಕೊಳ್ತೀವಿ ನಾವು. ಮೈಯೆಲ್ಲ ನೋಡಿ. ಶರಣ್ಯ ಅಂತೂ ನೋಡಿ ಹೆದರ್ಕೊಂಡ್ಬಿಟ್ಲು.
ಇದು ಹಲ್ಲಿ, ಇದು ಮೊಸಳೆ ಎಲ್ಲ ಸ್ವಲ್ಪ ಒಂದೇ ಫ್ಯಾಮಿಲಿ, ಅಕ್ಕ ಅಣ್ಣ ತಂಗಿ ಎಲ್ಲ ಅನ್ಸುತ್ತೆ. ಸ್ವಲ್ಪ ಸೇಮ್ ನೋಡ್ಲಿಕ್ಕೆ ಹಲ್ಲಿ ಅವೆಲ್ಲ ನೋಡಿ ಒಂದೇ ಫ್ಯಾಮಿಲಿ ಅವರು.
ಹೌದು, ಸೇಮ್ ಹಾಗೆ ಇರತ್ತೆ.
ಅದೇ ಅಕ್ಕ ಅಣ್ಣ ತಮ್ಮ ಅಂಕಲ್ ಆಂಟಿ ಕಸಿನ್ಸ್ ಹಾಗೇನೆ.
ಕಸಿನ್ಸ್. ನಮಗೆ ಗೊತ್ತಿಲ್ಲ, ನಾವು ಸುಮ್ಮನೆ ಹಿಂಗೆ ತಮಾಷೆಗೆ ಹೇಳಿದ್ದು.
ಅಲ್ಲ, ಆ್ಯಕ್ಚುಲಿ ಒಂದೇ ಫ್ಯಾಮಿಲಿ ಅವೆಲ್ಲ.
ಸೇಮ್ ಥರ ಇರತ್ತೆ ನೋಡಿ ಅದ್ರ ಮುಖ ನೋಡಿ. ಇದು ಕೆಲವ್ರ ಮುಖ ನೋಡಿ ಹೇಳ್ತಾರೆ ಕಾಯಿ ಕಳ್ಳ ಥರ ಇದ್ದಾರೆ ಅಂತ. ನಮ್ಮ ಸೈಡಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ.
ಹಾಗೆ ಇದೆ. ನಾವು ಸಣ್ಣದಿರುವಾಗೆಲ್ಲ ಇದನ್ನ ನೋಡಿ ಎಂತ ಅನ್ಕೋತಿದ್ವಿ ಹೇಳ?
ಮತ್ತು ಇದನ್ನು ಹೇಳ್ತಿದ್ರಂತೆ, ಕಾಯಿ ಕಳ್ಳ ಇತ್ತಲ್ಲ ಅದು ಎಂತ ಗಂಡು ಮಕ್ಕಳು ಅದನ್ನು ಸಾಯಿಸ್ತಿದ್ರಂತೆ, ಹೆಣ್ಮಕ್ಳು ಸಾಯಿಸೋದಿಲ್ಲಂತೆ.
ಅದೇ ಚಿನ್ನ.
ಯಾಕಂದರೆ ಹೆಣ್ಮಕ್ಳನ್ನ ಈ ಕಾಯಿ ಕಳ್ಳ ಚಿನ್ನ ತೊಟ್ಲಲ್ಲಿ ಹಾಕಿ ತೂಗ್ತಾ ಇತ್ತಂತೆ, ಗಂಡು ಮಕ್ಕಳನ್ನ ಮಾಮೂಲಿ ತೊಟ್ಲಲ್ಲಿ ತೂಗ್ತಾ ಇತ್ತಂತೆ. ಹಾಗಾಗಿ ಅವರು ಹಾಗೆ ಹೇಳ್ತಾ ಇದ್ದರು ಮುಂಚೆ, ನಮ್ಗೆ ಅಜ್ಜಿ ಎಲ್ಲ ಹೇಳ್ತಾ ಇದ್ದರು, ಗೊತ್ತಿಲ್ಲ ಸರಿಯಾಗಿ. ಹಾಗೆ ನೋಡಿ, ತುಂಬ ಕನಕಾಂಬರ ಹೂವು ಆಗಿದೆ, ಕೊಯ್ಲಿಲ್ಲ, ಇವತ್ತು ಕೊಯ್ಬೇಕು. ಹಾಗೆ ನೋಡಿ, ಇಲ್ಲಿ ನಂದು ಗುಲಾಬಿ ಗಿಡದಲ್ಲಿ ಮತ್ತೊಂದು ಹೂವಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದರಲ್ಲಿ ತುಂಬ ಹೂ ಬಿಡ್ತು, ನಂಗೆ ತುಂಬ ಖುಷಿ ಆಗತ್ತೆ ಇದನ್ನು ನೋಡಿದಾಗೆಲ್ಲ, ನನಗೆ ಖುಷಿ ಆಗತ್ತೆ, ತುಂಬ ಹೂ ಬಿಟ್ಟಿದೆಯಲ್ಲ ಅದಕ್ಕೆ. ನೋಡಿ, ಇವತ್ತು ಇದು ನಾಳೆ ಅಥವಾ ನಾಡ್ದು ಹಾಗೆ ಅರಳ್ಬೋದು, ನೋಡುವ. ಚೆನ್ನಾಗಿದೆ ನೋಡಿ, ತುಂಬ ಎಗ್ಲು ಬಂದಿದೆ ಅದು, ಹೊಸ ಹೊಸದು. ಶರಣ್ಯಂಗೆ ಸ್ವಲ್ಪ ಅಧಿಕ ಪ್ರಸಂಗ, ಅದನ್ನೆಲ್ಲ ಮುಟ್ತಾಳೆ ನೋಡಿ ಅವಳಿಗೆ. ನಾನು ಹೇಗೆ ತೋರಿಸ್ದೆ ಹಾಗೆ ಬಂದು ತೋರಿಸ್ಲಿಕ್ಕೆ ಬರುವುದು ಅವಳು. ಈಗ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸಿ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ನೋಡಿ, ಸಂಡಿಗೆ ಮಾಡೋಣ ಅಂತ ಮೆಣಸನ್ನು ಹೊಟ್ಟೆ ಮಾಡಿ ಬೇಯಿಸಿ ಅದಕ್ಕೆ ಮಜ್ಜಿಗೆ ಉಪ್ಪು ಎಲ್ಲ ಹಾಕಿತ್ತು. ಅದಕ್ಕೆ ಸ್ವಲ್ಪ ಮಾವಿನ ಕಾಯಿನೂ ಹಾಕಿತ್ತು ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿತ್ತು. ಈಗ ಬೆಂದಿದೆ. ಇದನ್ನೀಗ ಮೇಲೆ ಸ್ಲ್ಯಾಬ್ ಮೇಲೆ ಹೋಗಿ ಒಣಸಿ ಬರಬೇಕು. ಶರಣ್ಯನೂ ಬರ್ತಾರೆ ಈಗ ನನ್ನ ಜೊತೆಗೆ. ನೋಡಿ, ಚೆನ್ನಾಗಿ ಬೆಂದಿದೆ, ಒಳ್ಳೆ ಸ್ಮೆಲ್ ಬರುತ್ತೆ. ತುಂಬ ಖಾರ ಇದೆ ಅನಿಸುತ್ತೆ, ಸ್ವಲ್ಪ ಸ್ಮೆಲ್ ನೋಡಿದರೆ ಖಾರ ಇದೆ ಅನಿಸುತ್ತೆ, ನೋಡಬೇಕು. ಈಗ ನಾವು ಸ್ಲ್ಯಾಬ್ ಮೇಲೆ ಹೋಗಿ ಒಣಸಿ ಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನೋಡಿ ತಗೊಂಡು ಈಗ ಸ್ಲ್ಯಾಬ್ ಮೇಲೆ ತಗೊಂಡು ಹೋಗ್ತಾ ಇತ್ತು ಶರಣ್ಯ.
ಬನ್ನಿ ಫ್ರೆಂಡ್ಸ್, ನಾವು ಹೋಗೋಣ.
ನೋಡಿ, ಪ್ಲಾಸ್ಟಿಕ್ಕನ್ನು ತಗೊಂಡು ಹೋಗ್ತಾ ಇತ್ತು.
ಮಳೆಗಾಲದಲ್ಲಿ ಒಳ್ಳೆ ಆಗುತ್ತೆ ಸಂಡಿಗೆ. ಹಾಗಾಗಿ ಈಗ ಮಾಡೋಣ ಅಂತ, ಒಣಸೋಣ ಅಂತ ಹೊರಡ್ತಾ ಇತ್ತು ನೋಡಿ. ಈಚೆ ಈಚೆ ಸೈಡ್ ಒಣಸೆ ಇಲ್ಲಿ. ಹಾಂ, ಅಲ್ಲಿ ನೋಡಿ, ಶರಣೆ ಹಾಕಿದ್ಲು ಪ್ಲಾಸ್ಟಿಕ್ ನೋಡಿ, ಅದರ ಮೇಲೆ ಹಾಕಬೇಕೀಗ. ಕೆಳಗಿಳಿಸೆ ನೋಡಿ, ಇದನ್ನೀಗ ಸ್ವಲ್ಪ ಸ್ವಲ್ಪ ಹಾಕಬೇಕು. ಕೈಯಲ್ಲಿ ಹಾಕಬಾರ್ದು, ಯಾಕಂದರೆ ಕೈ ಉರಿ ಇತ್ತೈತ, ಖಾರ ಇರತ್ತಲ್ಲ ಮೆಣಸು.
ನಾ ಹಾಕ್ತೀನಿ ಕೊಡು.
ಹಾಗಾಗಿ ಹೀಗೆ ದೂರ ದೂರ ಹಾಕಬೇಕು ನೋಡಿ.
ನಂಗೆ
ಅವಳು ಹಾಕ್ತಾಳಂದೆ ನೋಡು, ಅವಳಿಗೆ ಬರುವುದಿಲ್ಲ. ಮತ್ತೆ ನೋಡಿ ತೆಗಿಲಿಕ್ಕೆ ಬರುವುದಿಲ್ಲ, ಹಾಕ್ತಾಳಂತೆ ಮತ್ತೆ. ನೀ ತುಂಬ ಹೊತ್ತಾಗತ್ತೀಗ, ಇಲ್ಕೊಡು, ನಾನು ಹಾಕಿ ಬೇಗ ಹಾಕಿಕ್ಕೆ ಹೋಗುವ. ಸ್ವಲ್ಪ ಬೇಗನೆ ಹಾಕಬೇಕಿತ್ತು, ನಾನು ಸ್ವಲ್ಪ ಲೇಟ್ ಆಯಿತು. ಬಿಸಿಲು ಇರತ್ತೆ ನಮ್ಮ ಸ್ಲ್ಯಾಬ್ ಮೇಲೆ ಆಲ್ಮೋಸ್ಟ್.
ಅದು ನಮಗೆಲ್ಲ ಸೆಕೆ ಆಗುತ್ತೆ.
ನೋಡಿ ಸೆಕೆ ಆಗತ್ತಂತೆ. ಬೇಗ ಬೇಗ ಹಾಕುವ, ಹಾಕಿ ಆದಮೇಲೆ ತೋರಿಸ್ತೀನಿ
ಅವ್ರ ಮನೆ ಸೂರ್ಯಕಾಂತಿ ಅವತ್ತು ತೋರಿಸಿದಲ್ಲ, ಹಾಳಾಗೋಗಿದೆ ನೋಡಿ ಫ್ರೆಂಡ್ಸ್. ಅಕ್ಕ ನಂದು ಇದೆಲ್ಲ ಒಣಸಿದಾಯ್ತು.
ನೋಡಿ. ಹೀಗೆ ಒಣಸಿ
ಅದು ಮೊಸರೆಲ್ಲ ಹಾಗೆ ಬಿದ್ದಿದೆ.
ಮೊಸರನ್ನೆಲ್ಲ ಅಲ್ಲೇ ಅಲ್ಲೇ ಹಾಕಿದ್ದೀನಿ, ಅಲ್ಲೇ ಡ್ರೈ ಆಗತ್ತಲ್ಲ ಅದಕ್ಕೆ. ನೋಡುವ, ಇನ್ನು ಒಣದ ಮೇಲೆ ತೋರಿಸ್ತೀನಿ. ಇಷ್ಟೇ ಮಾಡಿದ್ದು ಒಳ್ಳೆ ಆಗತ್ತಿದು.
ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಲ್ವಾ?
ಇದ್ರ ಮಧ್ಯೆ ಮಧ್ಯೆ ನೋಡಿ ಮಾವಿನಕಾಯಿ ಸಹ ಹಾಕಿತ್ತು. ಮಾವಿನಕಾಯಿ ಹಾಕಿದರೆ ಇನ್ನೂ ಒಳ್ಳೆ ಆಗತ್ತೆ. ಹಾಗಾಗಿ ಒಂದೆರಡು ಮೂರು ಮಾವಿನಕಾಯಿನ ಸಣ್ಣ ಸಣ್ಣದು ಪೀಸ್ ಮಾಡಿ ಹಾಕಿದ್ರು, ಸಣ್ಣ ಸಣ್ಣದನ್ನು ನೋಡಿ. ಒಣಗಿದ ಮೇಲೆ ಮತ್ತೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ನಾನು ಒಣಸ್ಕೊಂಡು ಹೋಗ್ತಿದ್ದೀನಿ.
ನಿಧಾನ ಹೋಗ.
ನಿಧಾನ ಹೋಗ್ಬೇಕು, ನೋಡ್ಕೊಂಡು ನೋಡಿ ಹಿಂಗೆ ಹೋಗ್ಬೇಕು, ಬೇಗ ಬೇಗ ಓಡಕ್ಕಿಲ್ಲ.
ಸ್ಟೆಪ್ ಮೇಲೆ ನೋಡಿ. ಬೇಗ ಬೇಗ ಓಡ್ಲಿಕ್ಕೆ ಆಗೋದಿಲ್ಲ ಅವಳಿಗೆ, ಅದಕ್ಕೆ
ಈ ಚಪ್ಪಲ್ ಒಣಸಿದ್ದಾರೆ ನೋಡಿ, ಅದು ಮೊನ್ನೆಲ್ಲ ಒಣಸಿದ್ರು.
ನೋಡಿ
ಮತ್ತೆ ಇಲ್ಲೂ ಹಾಕಿದ್ದಾರೆ ಬೀಜ ನೆಟ್ಲಿಕ್ಕೆ.
ಅವಳಿಗೆ ಸ್ವಲ್ಪ ಅಧಿಕ ಪ್ರಸಂಗ ಸ್ವಲ್ಪ ಜಾಸ್ತಿ ನೋಡಿ. ಊರಿಗೆ ಬಂದಮೇಲೆ ಹೀಗೆ ಅಧಿಕ ಪ್ರಸಂಗ ಮಾಡಲಿಕ್ಕೆ ನಂಬರ್ 1 ಅವಳು. ನೋಡಿ ಹೇಗೆ ತಗೊಂಡು ಹೋಗ್ತಾಳೆ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.